ಫ್ರೆಂಡ್ಸ್, ಇವತ್ತು ಮೊಟ್ಟೆ ಸಾರು ಮಾಡೋ ವಿಧಾನ ನಿಮಗೆ ಹೇಳ್ಕೊಡ್ತೇನೆ. ಇದು ಎಲ್ಲರೂ ಮಾಡೋ ಥರ ಮೊಟ್ಟೆ ಬೇಯಿಸ್ಬಿಟ್ಟು ಮಾಡೋ ವಿಧಾನ ಅಲ್ಲ, ಇದು ಒಂಥರ ಟ್ರೆಡಿಷ್ನಲ್ ಮೆಥಡ್. ಫಸ್ಟು ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಒಂದು ಅರ್ಧ ಚಿಪ್ನಷ್ಟು ಹಸೆ ಕೊಬ್ಬರಿ ಮತ್ತು ಸ್ವಲ್ಪ ಜೀರಿಗೆ, ಮತ್ತು ನಿಮಗೆ ಎಷ್ಟು ಬೇಕಾಗುತ್ತೋ 5-6 ಮೊಟ್ಟೆ ಅಥವಾ 8 ಎಷ್ಟು ಬೇಕಾಗುತ್ತೆ ಅಷ್ಟು ಮೊಟ್ಟೆಗಳು, ಮತ್ತು ಒಂದು ಸಣ್ಣದಾದರೆ ಒಂದು 3-4 ಟೊಮೆಟೊ ಹಣ್ಣು, ಸ್ವಲ್ಪ ಹೆಚ್ಚಿರೋದು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಹೆಚ್ಚಿರೋದು ಶುಂಠಿ, ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟನ್ನು ತೊಗೊಂಡಿನಿ. ಫಸ್ಟು ಒಂದು ಜಾರಿಗೆ ನಾನು ಈ ಕೊಬ್ಬರಿಯನ್ನು ಪೇಸ್ಟ್ ಮಾಡ್ಕೊಳ್ಲಿಕ್ಕೆ ಹಾಕ್ಕೊತೀನಿ ಇದನ್ನು. ನಂತರ ಶುಂಠಿಯನ್ನು ಹಾಕ್ಕೊತೀನಿ. ಮೊದಲು ಇವೆರಡು ಸ್ವಲ್ಪ ತರತರ ರುಬ್ಬಿದ ನಂತರ ಉಳುಕಿನ ಪದಾರ್ಥಗಳನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ನಾವೀಗ ಮಿಕ್ಸಿ ಮಾಡೋಣ. ಸ್ವಲ್ಪ ತೋರ್ಸ್ಬೇಕು, ಮಿಕ್ಸಿನೇ ಉದ್ದ ತೋರಿಸ್ಬಾರ್ದು.
ಹ್ಮ್.
ಈಗ ತರತರಿಯಾಗಿ ರುಬ್ಬಿದೆ. ಸೊ ಇದನ್ನು ಇನ್ನೂ ಪೇಸ್ಟ್ ಮಾಡಬೇಕು. ಸೊ ಉಳಿದಿರೋಂಥ ಪದಾರ್ಥಗಳನ್ನು ಹಾಕ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಮೊಟ್ಟೆಗಳನ್ನ ಆಮೇಲೆ ಹಾಕೋದು. ಇವಾಗ ಕೊತ್ತಂಬರಿ, ಟೊಮೆಟೊ ಮತ್ತು ಜೀರಿಗೆನ ಇದಕ್ಕೆ ಹಾಕ್ಕೊತೀನಿ. ಇದಿಷ್ಟೆಲ್ಲ ಹಾಕಿ ಸ್ವಲ್ಪ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತೀನಿ. ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು. ಮತ್ತು ಇದನ್ನು ಪೂರ್ತಿ ಮಿಕ್ಸಿ ಮಾಡೋಣ. ಇದರಲ್ಲಿ ಒಂದು ಡಬರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಗ್ಗರಣೆಗೋಸ್ಕರ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ. ಸೊ ಮತ್ತು ಇಲ್ಲಿ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ 2 ನೀರುಳ್ಳಿ ಹೆಚ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಲಾಸ್ಟಿಗೆ ಹಾಕಲಿಕ್ಕೆ ಫ್ಲೇವರಿಗೆ.
ಅದು ಬರ್ತಿಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಆಗುತ್ತೆ. ಒಂದು 4-5 ಒಣಮೆಣ್ಸಿಕಾಯಿ, ಇದು ಫ್ಲೇವರಿಗೆ ಚೆನ್ನಾಗಿ ಕೊಡುತ್ತೆ ಟೇಸ್ಟ್. ಇದು ಶೇರ್ವಾ ಥರ ಸ್ಟೈಲಲ್ಲಿ ನಿಮಗೆ ಮೊಟ್ಟೆ ಸಾಂಬಾರು ಬರುತ್ತೆ. ಸೊ ಇವಾಗ ಎಣ್ಣೆ ಕಾದಿದೆ. ಸ್ಟಾರ್ಟಿಂಗು ಈ ಒಣಮೆಣ್ಸಿಕಾಯಿಗಳನ್ನು ಸಣ್ಣ ಸಣ್ಣ ತುಂಡಾಗಿ ಹಾಕೊತೀನಿ.
ಆಯ್ತಾ?
ಆನ್ ಮಾಡಿ. ಇದರಲ್ಲಿ ಸಾಸಿವೆ ಜೀರಿಗೆ ಏನನ್ನು ಆ್ಯಡ್ ಮಾಡಬಾರ್ದು, ಯಾಕಂದರೆ ಆಲ್ರೆಡಿ ನಾವು ಜೀರಿಗೆನ ಇದರಲ್ಲಿ ಹಾಕಿದ್ದೀವಿ. ಈ ಸಾರಿಗೆ ಸಾಸಿವೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ಸೊ ಇದನ್ನೆಲ್ಲ ಹಾಕಿದ ಮೇಲೆ ಹೆಚ್ಕೊಂಡಿರೋ 2 ನೀರುಳ್ಳಿನ ಇದಕ್ಕೆ ಹಾಕ್ಕೊತೀನಿ. ಇದು ಆವಾಗಲೇ ಮಾಡಿರೋದು ಪೇಸ್ಟು. ಆ ಪೇಸ್ಟ್ನ ಇದೆಲ್ಲ ಕಾದ್ಮೇಲೆ ಇದಕ್ಕೆ ಆ್ಯಡ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತೀನಿ. ಆಡ್ಕೋಬೇಕು. ಇದು ಒಂದು 3-4 ನಿಮಿಷ ಅಥವಾ ಒಂದು 5 ನಿಮಿಷ ಸ್ವಲ್ಪ ನೀರುಳ್ಳಿ ಫ್ರೈ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಇದನ್ನ. ಇದು ಸ್ವಲ್ಪ ಚೆನ್ನಾಗಿ ಇವಾಗ ಬೆಂದಿದೆ. ಸ್ವಲ್ಪ ಫ್ರೈ ಆಗಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಅದರದ್ದು ಅಂಶ ಬಿಟ್ಕೊಳೋ ತನಕ ಒಂದು 5 ಮಿನಿಟ್ಸ್ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇಲ್ಲಿ ಏನು ಪೇಸ್ಟ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡಿರಿ. ಫ್ಲೇಮು ಸಣ್ಣಕ್ಕಿರಲಿ. ಸ್ವಲ್ಪ ಇದ್ರ ಜೊತೆಗೆ ನೀರು ಹಾಕಿಬಿಟ್ಟು ಮಿಕ್ಸಿಯಲ್ಲಿರೋದನ್ನ ಪೂರ್ತಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ಆಮೇಲೆ ಇದಕ್ಕೆ ತೇಜು ಚಿಕನ್ ಮಸಾಲನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇರೆದನ್ನು ಯೂಸ್ ಮಾಡ್ಬೋದು. ಒಂದು ಚಿಕ್ಕ ಪ್ಯಾಕೆಟು ಇದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ MTR ಅಥವಾ ಬೇರೆ ಯಾವ್ದಾರ ಇದ್ದರೆ ಚಿಕನ್ ಮಸಾಲಾನೇ ಯೂಸ್ ಮಾಡಿರಿ. ಮಾಮೂಲಿ ಮಸಾಲ ಇದಕ್ಕೆ ಟೇಸ್ಟ್ ಕೊಡಲ್ಲ. ನಂತರ ಇದೆರಡನ್ನು ಕ್ಲೀನಾಗಿ ಹಿಂಗೆ ಕೈ ಆಡ್ಕೊತೀನಿ. ಕೈ ಆಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಅರ್ಧ ಚಮಚನಷ್ಟು ನೀರನ್ನು ಆ್ಯಡ್ ಮಾಡ್ತೀನಿ. ನೀರು ತುಂಬ ಹಾಕಿದರೆ ಸಾಂಬಾರು ತಿಳಿ ಆಗ್ಬಿಡುತ್ತೆ, ಶೇರ್ವಾ ಸ್ಟೈಲ್ ಥರ ಬರಲ್ಲ, ಶೇರ್ವಾ ಥರ ಬರಲ್ಲ.
ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು ಖಾರನ ಈಗ ಮಿಕ್ಸ್ ಮಾಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತೀನಿ. ಯಾವಾಗಲೂ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ತಿರ್ಲಿ, ಯಾಕಂದರೆ ಮತ್ತೆ ಬೇಕಾದರೆ ಹಾಕೋಬೋದು, ಬೇಡ ಆದರೆ ತೆಗಿಯೋಕ್ಕಾಗಲ್ಲ, ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ. ಸೊ ಖಾರ ಪುಡಿಯನ್ನು ಆ್ಯಡ್ ಮಾಡ್ತೀನಿ. ನೀವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಸ್ವಲ್ಪ ಜಾಸ್ತಿ ಖಾರ ಪುಡಿ ಹಾಕ್ಕೊಳ್ರಿ, ಇಲ್ಲ ಕಡಿಮೆ ಆಗಿದರೆ ಸ್ವಲ್ಪ ಕಡಿಮೆ ಖಾರ ಪುಡಿನ ಇದನ್ನು ಮಾಡಿರಿ. ಎರಡನ್ನೂ ಆ್ಯಡ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಒಂದು 10 ನಿಮಿಷ ಕುದಿಲಿಕ್ಕೆ ಬಿಡ್ರಿ ಚೆನ್ನಾಗಿ. ಜೊತೆಗೆ ಇಲ್ಲಿ ನಾನು ಸ್ವಲ್ಪ ಆವಾಗ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೆ ಮೇಲೆ ಫ್ಲೇವರ್ ಹಾಕಲಿಕ್ಕೆ. ಇವಾಗ ಹೆಚ್ಚಿರೋದು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕ್ಕೊಳ್ತೀನಿ. ಇದನ್ನ ಹಾಕಿಬಿಟ್ಟು ಇದನ್ನ ಒಂದು 10 ಮಿನಿಟ್ಸು ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿಲಿಕ್ಕೆ ಬಿಡ್ರಿ. ಹಾಂ,
ಹಿಡ್ಕೊಂಡ್ರೆ ಆಗುತ್ತೆ.
ಯಾಕೆ ಝೂಮ್ ಇದನ್ನು ಮಾಡ್ಕೊಂಡಿ ನೀನು?
ನಾನು.
ಈಗ 10-15 ನಿಮಿಷ ಕುದ್ದಾದ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇದನ್ನೊಂದ್ಸತಿ ಈ ಥರ ಕೈ ಆಡ್ಕೊಂಡ್ಬಿಟ್ಟು ಈಗ ಹೇಳೋ ಸ್ಟೆಪ್ಪು ತುಂಬ ಇಂಪಾರ್ಟೆಂಟು. ಮೊಟ್ಟೆಗಳನ್ನು ಒಂದು 7-8 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನ ಏನು ಮಾಡ್ತೀನಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಮೊಟ್ಟೆಗಳನ್ನ ರೌಂಡ್ ರೀತಿಯಲ್ಲಿ ಅಥವಾ ಒಂದಕ್ಕೊಂದು ಅಂಟ್ಕೊಂಡಿರೋ ರೀತಿಯಲ್ಲಿ ಬೇರೆ ಬೇರೆ ಪ್ಲೇಸಲ್ಲಿ ಹೀಗೆ ಇದು ಮಾಡ್ತೀನಿ. ಈ ಸ್ಟೆಪ್ ತುಂಬ ಇಂಪಾರ್ಟೆಂಟು. ಮೊಟ್ಟೆ ಒಡೆಯುವಾಗ ಹೀಗೆ ಒಂದು ಕಡೆ ಹಾಕಿದ್ದು ಇದರಲ್ಲಿ ಇನ್ನೊಂದು ಸತಿ ಹಾಕಬೇಡಿ. ಇಲ್ಲಿ ಹಾಕಿದ್ದೀನಿ, ನೆಕ್ಸ್ಟು ಪಕ್ಕದಲ್ಲಿ ಈ ಕಡೆ ಹಾಕ್ತೀನಿ. ನೋಡ್ರಿ, ಈ ಥರ ರೌಂಡಾಗಿ ಒಂದು ದೊಡ್ಡ ದೊಬ್ಬರಿಯನ್ನು ತೊಗೊಳ್ರಿ, ಹಾಗಾಗಿ ಚೆನ್ನಾಗಿರುತ್ತೆ. ಇಲ್ಲಿ ಕಾಣ್ತಾ ಇಲ್ಲ ಮೊಟ್ಟೆ ನಿಮಗೆ. ಇದು ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಈ ಥರ ಮೆಲ್ಲಕ್ಕೆ ಬಿಡಬೇಕು ಕೆಳಗಡೆಯಿಂದ. ನಾಲ್ಕಾಯಿತು. ಇವಾಗ 5ನೇ ಮೊಟ್ಟೆ, 6.
6 ಮೊಟ್ಟೆ ಆಯಿತು, ಇನ್ನೆರಡು ಮೊಟ್ಟೆ ಇದೆ. ಸೊ ಇಲ್ಲೊಂದು ಖಾಲಿ ಇದೆ. ಈ ಥರ ರೌಂಡಲ್ಲಿ ಫಿಲ್ ಆಯಿತು. ಈಗ ಮಧ್ಯದಲ್ಲಿ ಒಂದು ಮೊಟ್ಟೆ ಹಾಕೋಣ. ಈ ಥರ ಹಾಕಿದ ಮೇಲೆ ಇದನ್ನು 15 ನಿಮಿಷ ಈ ಥರ ಇದನ್ನು ಮುಚ್ಚಿಬಿಟ್ಟು ಕರೆಕ್ಟಾಗಿ ಟೈಮ್ ನೋಡಿರಿ, 15ರಿಂದ 20 ನಿಮಿಷ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಹಾಗೆ ಮುಚ್ಚಿ ಕೈ ಬಿಡಬೇಕು. ಈಗ 15 ನಿಮಿಷ ಕುದ್ದಾಗಿದೆ. ಸೊ ಏನಾಗಿದೆ ನೋಡೋಣ. ಸತಿ ಒಂದು ಸೌಟನ್ನು ತೊಗೊಬಿಟ್ಟಿನಿ, ಸಾಂಬಾರಿನ ಸೌಟ್ ತೊಗೊಂಡ್ಬಿಟ್ಟು ಹೀಗೆ ನೀವು ಯಾವ ಕಡೆ ಮೊಟ್ಟೆ ಹಾಕಿರ್ತೀರಲ್ಲ ಅಲ್ಲಿ ಹಂಗೆ ಹಿಡಿದ್ಬಿಟ್ಟು ತೆಗೆದ್ರೆ ನಿಮಗೆ ಫುಲ್ ಮೊಟ್ಟೆ ಈ ಥರ ಬೆಂದಿರುತ್ತೆ. ಒಳಗಡೆ ಇದರಲ್ಲಿ ಯೆಲ್ಲೋ ಪಾರ್ಟ್ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೀವು ಟೆಸ್ಟ್ ಮಾಡ್ಬೇಕಂದ್ರೆ ಆ ಕಡೆ ಈ ಕಡೆ ಇರೋ ಮೊಟ್ಟೆನೆಲ್ಲ ಸ್ವಲ್ಪ ನೋಡಿ. ಇದು ಇನ್ನೂ ಸ್ವಲ್ಪ ಯೆಲ್ಲೋ ಪಾರ್ಟು ಬೇಯಬೇಕಿದೆ. ಅದಕ್ಕೆ ಇನ್ನೊಂದು 5 ಮಿನಿಟ್ಸ್ ಇದನ್ನ ಕುದಿಸೋಣ. 15 ಮಿನಿಟ್ಸ್ ಆಗಿದೆ, ಇನ್ನೊಂದು 5 ಮಿನಿಟ್ಸ್ ಇದನ್ನ ಕುದಿಲಿಕ್ಕೆ ಹಾಕ್ತೇನೆ. ಈಗ ಇನ್ನೂ 5 ನಿಮಿಷ ಬಿಟ್ಟಿದ್ದೀನಿ. ಸೊ ಇವಾಗ ಮೊಟ್ಟೆ ಪೂರ್ತಿ ಬೆಂದಿರುತ್ತೆ ನೋಡಿ. ಮೊಟ್ಟೆ ಈ ಥರ ಚೆನ್ನಾಗಿ ಬೆಂದಿದೆ, ಮಸಾಲೆನೂ ಅಷ್ಟೇ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇದು ನಿಮಗೆ ಶೇರ್ವಾ ಥರ ಟೇಸ್ಟ್ ಕೊಡುತ್ತೆ ಸಾಂಬಾರು ಮೊಟ್ಟೆನ. ಇದನ್ನು ಮುದ್ದೆ, ಚಪಾತಿ, ಪರೋಟ, ರೊಟ್ಟಿ ಎಲ್ಲದಕ್ಕೂ ನಿಮ್ಗೆ ಯಾವ ಥರ ಮನಸ್ಸು ಇದಿರುತ್ತೆ ಅದು ಹಾಕ್ಬಿಟ್ಟು ಊಟ ಮಾಡ್ಬೋದು. ಒಳ್ಳೆ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ನಿಮ್ಗೆ ಯಾವ ಥರ ಅನಿಸ್ತು ಈ ವಿಡಿಯೋ ಅಂತ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ನೋಡಿರಿ ಯಾವ ಥರ ಚೆನ್ನಾಗಿ ಮೊಟ್ಟೆ ಬೆಂದಿದೆ. ನಿಮಗೆ ನೋಡಿರಿ ಒಳಗಿನ ಯೋಗ್ ಕೂಡ ಎಲ್ಲೂ ಒಡೆದಿಲ್ಲ, ಇವಾಗೆ ಓಪನ್ ಮಾಡಿರೋದು ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲೋ ಪಾರ್ಟು ಹೊರಗಡೆ ಬರಲಿಲ್ಲ ಹಾಗೆ ಕ್ಲೀನಾಗಿ ಬೇಯುತ್ತೆ. ಇದನ್ನು ಚಪಾತಿ, ಅನ್ನ, ಮುದ್ದೆ, ಪರೋಟ, ರೊಟ್ಟಿ ಯಾವುದಕ್ಕಾರ ಜೊತೆಗೆ ಸೇವಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ನೀವು.